ಸೊ ವೀಕ್ಷಕರೇ, welcome back to another video. ನಿನ್ನೆ ಪಂದ್ಯದಲ್ಲಿ ಇಲ್ಲಿ ಭರ್ಜರಿಯಾಗಿ ಆರ್ ಸಿ ಬಿ ಮೊದಲನೇ ಪಂದ್ಯದಲ್ಲಿ ಶುಭ ಆರಂಭನ ಮಾಡಿದೆ. ಏನಿಲ್ಲಿ ಯಾವ ರೀತಿ ಮಾಡಿದ್ರು ಅಂತಂದರೆ, ಮೊದಲನೇ ಪಂದ್ಯದಲ್ಲಿ ಇದು ಆರ್ ಸಿ ಬಿನ ಅನ್ನೋಷ್ಟು ಮಟ್ಟಿಗೆ ಇಲ್ಲಿ ಉತ್ತಮವಾದ ಬಾಲಿಂಗು ಮತ್ತು ಬ್ಯಾಟಿಂಗು. ಬ್ಯಾಟಿಂಗ್ ಅಂತೂ ಇಲ್ಲಿ ಎಕ್ಸಲೆಂಟ್ ಆಗಿತ್ತು. ಎಲ್ಲರೂ ಕೂಡ ಲಾಸ್ಟ್ ಸೀಸನ್ ನೀವು ನೋಡಿರ್ಬೋದು, ಹದಿನೇಳು ಸೀಸನ್ ಏನಿತ್ತು ಇಲ್ಲಿ ಬಾಲಿಂಗ್ ಡಿಪಾರ್ಟ್ಮೆಂಟು ಚೆನ್ನಾಗಿ ಇಲ್ಲಿ ಇರಲಿಲ್ಲ ಅಂತಂತಿದ್ರು. ಬಟ್ ನಿನ್ನೆ ಇಲ್ಲಿ ಏನು ಮ್ಯಾಚ್ ಗೆದ್ರು, ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟರು. ಇನ್ನು ನಿನ್ನೆ ಮ್ಯಾಚಲ್ಲಿ ಇಲ್ಲಿ ಸುನಿಲ್ ನರೈನ್ ಅವರು ಇಲ್ಲಿ ಹಿಟ್ ವಿಕೆಟ್ ಹಾಕ್ತಾರೆ, ಆದರೂ ಕೂಡ not out ಕೊಡ್ತಾರೆ. ಏನಪ್ಪ ಇಲ್ಲಿ ಮೊದಲನೇ ಮ್ಯಾಚಲ್ಲೇ ಆರ್ ಸಿ ಬಿಗೆ ಈ ರೀತಿ ಒಂದು ಮೋಸ ಮಾಡ್ತಾ ಇದಾರೆ ಅಂತಂದ್ಬಿಟ್ಟು ಈಗ ಅಭಿಮಾನಿಗಳೆಲ್ಲರೂ ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಿದ್ದಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಸುನಿಲ್ ನರೈನ್ ಅವರು ಬ್ಯಾಟಿಂದ ಇಲ್ಲಿ ವಿಕೆಟ್ಗೆ ಹೊಡ್ಕೊಂತಾರೆ, ಇದು ಹಿಟ್ ವಿಕೆಟ್ ಅಲ್ವಾ, ಔಟ್ ಅಲ್ವಾ ಅಂತಂದ್ಬಿಟ್ಟು ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಅಂಪೈರ್ ಏನಾದರೂ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರಾ, ಏನಾದರೂ ಮೋಸ ಮಾಡ್ತಾ ಇದ್ದೀರಾ, ಮೊದಲನೇ ಪಂದ್ಯದಿಂದನೇ ಇಲ್ಲಿ ಆರ್ ಸಿ ಬಿನ ತುಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆಗಳೆಲ್ಲ ಕೂಡ ಈಗ ಆರ್ ಸಿ ಬಿ ಅಭಿಮಾನಿಗಳ ತಲೆಯಲ್ಲಿ ಹೊಕ್ಕಿರೋದಂತೂ ನಿಜ. ಆದರೆ ಇಲ್ಲಿ ಸುನಿಲ್ ನರೈನ್ ಅವರು ಔಟ್ ಆಗಿದ್ರು ಕೂಡ not out ಅಂದರೆ ಹಿಟ್ ವಿಕೆಟ್ ಆಗಿದ್ರಲ್ಲ, ಅವಾಗ not out ಅಂತ ಅಂದ್ಬಿಟ್ಟು ಏನು ಕೇಳಿದ್ದಾರೆ ಗೊತ್ತಾ? ಇನ್ನು ಅಂಪೈರ್ಗಳು ಯಾರಪ್ಪ ಇದ್ದಿತ್ತು ಅಂತಂತ ಅಂದರೆ ಅಭಿಜಿತ್ ಬೇಗೇರಿ ಮತ್ತು ವಿನೋದ್ ಶೌಟನ್. ಇಲ್ಲಿ ಔಟು ಅಂತಂದ್ಬಿಟ್ಟು ಹೇಳ್ದೇ ಇರೋದು ಕರೆಕ್ಟ್ ಡಿಸಿಷನ್ ಅಂತಂದ್ಬಿಟ್ಟು ಹೇಳಿದ್ದಾರೆ. ಏನಕ್ಕೆ ಅಂತಂದರೆ ರಸಿಕ್ ಸಲಾಮ್ದಾರ್ ಎಸೆತವನ್ನು ಇಲ್ಲಿ ಲೆಗ್ ಅಂಪೇರು ವೈಡ್ ಅಂತಂದ್ಬಿಟ್ಟು ಇಲ್ಲಿ ತೀರ್ಮಾನ ಕೊಡ್ತಾರೆ. ಅಂದರೆ ಅದು ವೈಡ್ ಆಗಿರುತ್ತೆ, ಅದಕ್ಕೋಸ್ಕರ ಇಲ್ಲಿ ರಸಿಕ್ ಸಲಾಂ ಅವರು ಎಸ್ತಿದ್ದು ಬಾಲ್ ವೈಡ್ ಅಂತಂತ ಹೇಳ್ತಾರೆ. ಸುನಿಲ್ ನರೈನು ಜೋರಾಗಿ ಅದನ್ನು ಹೊಡೆಯೋಕ್ಕೆ ಇಲ್ಲಿ ಬ್ಯಾಟ್ ಕೂಡ ಬೀಸೋಕ್ಕೆ ಮುಂದಾಗ್ತಾರೆ, ಆದರೆ ಚೆಂಡು ಅವರ ತಲೆ ಮೇಲೆ ಹೋಗುತ್ತೆ. ಆ ಕಾರಣ ಬ್ಯಾಟ್ ಬೀಸಕ್ಕೆ ಹೋಗ್ಬಿಟ್ಟು ಸುಮ್ಮನೆ ನಾರ್ಮಲ್ ಆಗಿ ಬೀಸಕ್ಕೆ ಹೋಗ್ಬಿಟ್ಟು ತಮ್ಮ ಬ್ಯಾಟ್ನ ಇಲ್ಲಿ ಕೆಳಗಿಳಿಸಿದಾಗ ಸುನಿಲ್ ನರೈನ್ ಅವ್ರ ಬ್ಯಾಟು ಇಲ್ಲಿ ವಿಕೆಟ್ಗೆ ತಗಲುತ್ತೆ. ಅಂಪೈರ್ಗಳು ಇದನ್ನ ನೋಡಿದ್ರು ಕೂಡ ಯಾವುದೇ ಒಂದು ಪ್ರತಿಕ್ರಿಯೆ ನೀಡಲಿಲ್ಲ. ಅಂದ್ರೆ ಇದನ್ನ ಟಿಮ್ ಡೇವಿಡ್ ಅವರು ಕೇಳ್ತಾರೆ ಔಟ್ ಅಲ್ವಾ ಅಂತಂದ್ಬಿಟ್ಟು, ಅದಕ್ಕೆ ಅಂಪೈರು ಸುಮ್ಮನೆ ಆಗ್ತಾರೆ. ಔಟ್ ಇದ್ರೂ ಕೂಡ ಅಂಪೈರ್ಗಳು not out ಕೊಟ್ರಲ್ಲ ಅಂತಂದ್ಬಿಟ್ಟು ಅಭಿಮಾನಿಗಳು ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗ್ತಾರೆ. ಆದ್ರೆ ಇಲ್ಲೊಂದು ನಿಯಮ ಇದೆ. ಆ ನಿಯಮ ಏನು ಅಂತ ಅಂತ ಅಂದ್ರೆ ಎಂ ಸಿ ಸಿ ನಿಯಮ, ಮೆರಿನ್ ಬೋನ್ ಕ್ರಿಕೆಟ್ ಕ್ಲಬ್ ನಿಯಮದ ಪ್ರಕಾರ ಯಾರೇ ಒಬ್ಬ ಬ್ಯಾಟ್ಸ್ಮನ್ ಆಗಿರ್ಬೋದು, ಅವನು ಇಲ್ಲಿ ಹೊಡೆಯೋಕ್ಕೆ ಪ್ರಯತ್ನ ಪಟ್ಟಾಗ ಮಾತ್ರ ಆ ಬ್ಯಾಟು ವಿಕೆಟ್ಗೆ ತಗುಲಿದ್ರೆ ಅದನ್ನ ಹಿಟ್ ವಿಕೆಟ್ ಅಂತಂದ್ಬಿಟ್ಟು ಇಲ್ಲಿ ಕರೀತಾರೆ. ಇನ್ನು ಇಲ್ಲಿ ನರೈನ್ ಅವರು ಶಾಟ್ ಕೂಡ ಹೊಡೆಯೋಕ್ಕೆ ಪ್ರಯತ್ನ ಪಡಲೇ ಇಲ್ಲ. ಆ ಒಂದು ಕಾರಣ ಏನಿದೆ ಅಂದರೆ ಇಲ್ಲಿ ಮೇ ಬಿ ಅವರು ಜೋರಾಗಿ ಹೊಡೆಯೋ ಪ್ರಯತ್ನ ಪಟ್ಟು ಬ್ಯಾಟ್ನ ಆನಂತರ ಕೆಳಗಿಳಿಸಿ ಅದು ವಿಕೆಟ್ಗೆ ಬಿದ್ದು ಏನಾರ ಇಲ್ಲಿ ಅಪೀಲ್ ಮಾಡಿದರೆ ಅವಾಗ ಔಟ್ ಅಂತ ಕೊಟ್ಟಿರು. ಬಟ್ ಆದರೆ ಆ ಒಂದು ಬಾಲ್ ವೈಡ್ ಆಗಿತ್ತು. ಆದರೆ ಇಲ್ಲಿ ಸುಮ್ಮನೆ ಬ್ಯಾಟ್ ಇಳಿಸಿದಾಗ ಇಲ್ಲಿ ತಗುಲಿರೋ ಕಾರಣ ಈ ಒಂದು ನಿಯಮ ಏನು ಹೇಳುತ್ತೆ ಅಂತಂದರೆ ಇದು not out ಅಂತ ಹೇಳುತ್ತೆ. ಆ ಒಂದು ಕಾರಣದಿಂದ ಅಂಪೈರು ಇದನ್ನ not out ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ನಿಯಮ ಹೀಗಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಸುನಿಲ್ ನರೈನ್ ಅವರು ಔಟ್ ಆದಾಗ ಅಪೀಲ್ ಮಾಡಿದಾಗ ಔಟ್ ಕೊಟ್ಟಿಲ್ಲ ಅಷ್ಟೇ. ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.